ಏನು ಆಕಳಿಸ್ಲಾರ್ದ ಮಾಡ್ರಿ? ಆದ್ರೆ ಗುರು, ಇಂಥ ಮ್ಯಾಚ್ ಇದ್ರು ಮತ್ತೆ ಏನು ಆಕಳಿಸ್ಲಾರ್ದ ಏನು ಮಾಡ್ತಾರೆ ತೀರಾ? ನಾ ಏನು Delhi versus L S G match ಹಂಗೆ ಇರ್ತೈತಿ, ಹಿಂಗೆ ಇರ್ತೈತಿ, KL Rahul ಅವ್ರು ಹಂಗೆ ಸೆಲೆಬ್ರೇಷನ್ ಮಾಡ್ತಾರೆ, ಓನರ್ ಹಂಗೆ ಉತ್ತರ ಕೊಡ್ತಾರೆ, ಹಿಂಗೆ ಉತ್ತರ ಕೊಡ್ತಾರೆ ಅಂದ್ರೆ ಏನಂತ ಮ್ಯಾಚ್? ಅಯ್ಯಪ್ಪ, ಒಂದು ಸೆಲೆಬ್ರೇಷನ್ ಇಲ್ಲ, ಏನಿಲ್ಲ. ಆ ಪುಣ್ಯ ನಮ್ಮ KL Rahul ಅವ್ರು ಲಾಸ್ಟಿಗೆ ವಿನ್ನಿಂಗ್ ಶಾಟ್ ಹೊಡೆದ್ರು, ಏನು ಸೆಲೆಬ್ರೇಷನ್ ಇಲ್ಲ, ಏನಿಲ್ಲ. ಅದು ನಮ್ಮ ಆರ್ ಸಿ ಬಿ ಅವ್ರು ಹಿಂಗೆ ಏನೂ ಮಾಡ್ಲಿಕ್ಕರೆ ಆ ಪರಿ ಗೆರೆ ಎಳೆದೆಲ್ಲ ಏನು ಮಾಡಿದ್ರು, ಅದು ಎದಕ್ಕಂತ ಗೊತ್ತಿಲ್ಲ. ಆ ಓನರ್ ಆಟ ಎಲ್ಲ ಕಾಡಿದ ಕರೆ ಒಂದು ಸ್ವಲ್ಪ ಏನು ಸೆಲೆಬ್ರೇಷನ್ ಇಲ್ಲ. ಸೊ ಒಂಥರ ಕೆಟ್ಟ ನಮ್ಗೆ ಇವತ್ತು ಒಂದು ಇವತ್ತಿನ ಮ್ಯಾಚ್ ನೋಡ್ಲಕ್ಕ. ಸೊ ಮ್ಯಾಚ್ನ ಇವತ್ತು ಏನಂದ್ರೆ ಏನೂ ಇರಲಿಲ್ಲ. ನಾನಂತೂ ಮೂರು ಸಲ ನಿದ್ದೆ ಹೊಡೆದು, ನಾನು ರಿಯಲ್ ಹೇಳ್ತೀನಿ, ಮೂರು ಸಲ ನಿದ್ದೆ ಬಂದ ನನಗೆ, ಆ ಪರಿ ಮ್ಯಾಚ್ ಇತ್ತು. ಈ ಲಕ್ನೋದಾಗ ಫಸ್ಟ್ ಪಾಪ ಓಪನಿಂಗ್ ಬ್ಯಾಟಿಂಗ್ ಸೂಪರಾಗಿ ಆಡಿದ್ರು ಅಂತ ಹೇಳ್ಬೇಕು. ಮಿಚೆಲ್ ಮಾರ್ಷ ಮತ್ತು ಐಡನ್ ಮಾರ್ಕ್ರಮ್ ಸೂಪರ್ ಅಂದ್ರೆ ಸೂಪರ್. ಇಡೀ ಸಿ ಇಡೀ ಟೂರ್ನಮೆಂಟ್ ಒಳಗೆ ಅವ್ರ ಸೆಕೆಂಡ್ ನಂಬರ್ ಎವರೇಜ್ ಐತಿ, ಸಿಕ್ಸ್ಟಿ ಸೆವೆನ್ ಐತಿ ಅವ್ರದ್ದು ಓಪ್ನಿಂಗ್ ಓಪ್ನಿಂಗ್ ಬ್ಯಾಟ್ಸ್ಮನ್ಗಳು ರನ್ ಹೊಡಿಯೋದು. ಓಪ್ನರ್ ಒಳಗೆ ಇವ್ರು ರನ್ ಬಂದ್ಬಿಡ್ತಾವ. ಒಂದು ಪವರ್ ಪ್ಲೇದಾಗ ಐವತ್ತು ದಾಟಿಸಿ ಬಿಡ್ತಾರೋ. ಇವ್ರು ತಳಗಿನವ್ರು ಬರೋದ್ರಿಂತ ಎಲ್ಲ ಹಿಡಿದು ಸಾರಿಸಿ ಬಿಟ್ಟಿರ್ತಾನೆ ಹೇಳ್ಬೇಕು. ಇವ್ ಏಡನ್ ಮಾರ್ಕ್ರಮ್, ಮಿಚೆಲ್ ಮಾರ್ಷ್ ಚಲೋ ತಂಗ ಒಯ್ತಿರ್ತಾರ. ಪಟಕನೆ ಮಾ ಮಿಚೆಲ್ ಮಾರ್ಷ್ ಔಟ್ ಆಗಿಬಿಡ್ತಾರ. ಮಿಚೆಲ್ ಮಾರ್ಷ್ ಔಟ್ ಆಗಿಂದ ನಿಕೋಲಸ್ ಪೂರನ್ ಎಲ್ಲ ನೋಡ್ಕೊಂತಿರ್ತಾರ. ಮುಗಿತನ, ನಿಕೋಲಸ್ ಪೂರನ್ ಬಂದಾರು, ಮುಗಿದು ಹೊತ್ತಿನ ಎಲ್ಲ ತೆಗೆದ. ಹೆಂಗಿದ್ರು ಆರೆಂಜ್ ಕ್ಯಾಪ್ನ ಅದಾರ, ಫಾರ್ಮ್ ಬೀಸಿ ಎಲ್ಲಾರು ಆ ಡೆಲ್ಲಿಂತ್ರ ಆಟ ದೂರ ಒಯ್ತಾರ ಅಂತಕೊಂಡ್ರೆ ಇವ್ರು ಲಕ್ನೋ ಲಕ್ನೋದಿಂತ್ರ ಆಟ ದೂರ ಒಯ್ದ್ಬಿಟ್ರು. ಪುಸ್ತಕತ್ತೆ ಯಾಕ ಮಿಚೆಲ್ ಸ್ಟಾರ್ಕ್ ಬರೋಣ, ಮಿಚೆಲ್ ಸ್ಟಾರ್ಕ್ ಬಾಲಿಗೆ ಔಟ ಗಯಾ ನಿಕೋಲಸ್ ಪೂರನ್. ಮುಗಿದೋತ್ತೆ. ಅವ್ರನ್ನ ಯಾರ್ಯಾರು ಡ್ರೀಮ್ ಒಂದ ಕ್ಯಾಪ್ಟನ್ ಮಾಡ್ತಾರೆ, ಏನು ಸುದ್ದಿ ಎಲ್ಲ ಅವರು ಹೋದ್ರು ಎಲ್ಲ ಮುಳ್ಕೊಂಡು ಹೋಗ್ಬೇಕಾದ ಮುಳ್ಕೊಂಡು ಹೋಗ್ಲಾಕ ಅನ್ಲಕ್ಕ ಐತಿ. ಹೆಚ್ಚಾನ್ಸ್ ಎಲ್ಲ ಮಂದಿ ಇವ್ರ ಮಾಡ್ತಾರೆ ಕ್ಯಾಪ್ಟನ್ ಅನ್ನೋದು ನನಗೆ ಗೊತ್ತೈತಿ. ಸೊ ಅವರೆಲ್ಲ ಹೋದ್ರತಾನೆ ಹೇಳ್ಬೇಕು ಅವ್ರಡೆನ. ಮತ್ತಿನ ಅವ್ರಡೆ ನಿಕೋಲಸ್ ಪೂರನ್ ಆಗಿಂದ ನನಗೆ ಇವತ್ತು ಒಂದು ಅರ್ಥ ಇಲ್ಲ, ರಿಷಬ್ ಪಂತ್ ಏನ್ ಮಾಡ್ಲತ್ತಿರ ಅರ್ಥ ಇಲ್ಲ. ಕುಂಡ್ರವ್ರು ಬರೇ ಬ್ಯಾಟ್ ಪ್ರಾಕ್ಟೀಸ್ ಮಾಡಿನ, ಒಟ್ಟ ಬ್ಯಾಟ್ ಹಿಂಗೆ ಹೊಳ್ಳಾಡ್ಸಿನ ಇದು ಮಾಡೋ. ಆ ಪೂರನ್ ಬಂದ್ಮೇಲೆ ನೆಕ್ಸ್ಟ್ ಇವ್ರದ ನಾಲ್ಕನೇ ನಂಬರ್ ಸ್ಲಾಟ್ ಇವ್ರದ್ದು. ನಾಲ್ಕನೇ ನಂಬರ್ ಸ್ಲಾಟ್ನಾಗ ಅಬ್ದುಲ್ ಸಮದನ್ ಬಿಡ್ತಾರ. ಹಾಂ, ಅಬ್ದುಲ್ ಸಮದಾಗಿಂದ ಬಡೋನಿನ್ ಬಿಡ್ತಾರೆ, ಬಡೋನಾಗಿಂದ ಮಿಲ್ಲರ್ನ ಬಿಡ್ತಾರೆ. ಈ ಬ್ಯಾ ಈ ಮನುಷ್ಯ ಬ್ಯಾ ಇದು ಈ ಪಂತ್ ಅವ್ರು ಬ್ಯಾಟಿಂಗ್ ಬರ್ತಾ ಇರ್ತಾರೆ ಅಷ್ಟೇ. ಇವ್ರು ಬರ್ಲಾರ್ದಕ್ಕೆ ಇವ್ರು ಬರ್ಲಾರ್ದಕ್ಕ ಇವು ನಿಮ್ಗೆ ಗೊತ್ತ ಮಾನ್ಯ ಅಬ್ದುಲ್ ಸಮದ್ ಹೆಂಗಡ ಐದು ಬಾಲಿಗೆ ಆರು ಬಾಲಿಗೆ ಇಪ್ಪತ್ತಕ್ಕಿಂತ ಹೆಚ್ಚಿಗೆ ರನ್ ಹೊಡೆದವ್ರು ಅವ್ರು. ಅದಕ್ಕೆ ಅವ್ರಿಗೆ ಫಿನಿಶರ್ ಇರ್ತಾರೆ. ಫಿನಿಶರ್ ನಮ್ಮ ನಾಲ್ಕನೇ ನಂಬರ್ ಆಡ್ಸನ ಆಡ್ತಾರೆ ಯಾರೇ ಚಾನ್ಸೇ ಇಲ್ಲ. ಸೊ ಅವರು ಲಘುಟ ಔಟ್ ಆಕಾರು. ಈ ಕಡೆ ಅವ್ರದಾಗಿಂದ ಈ ಕಡೆ ಪಾಪ ಬಡೋನಿ ಎಷ್ಟೋ ಮಾಡಿ ಅವ್ರು ಪ್ರತಿ ಮ್ಯಾಚ್ ಪರ್ಸದ ಒಂದನ್ನ ಗೊತ್ತಿಲ್ಲ ಅಣ್ಣ, ಪ್ರತಿ ಮ್ಯಾಚ್ ಬಂದು ಆಡಿ ಹೋಗ್ಕಾನ. ಸೊ ಅವ್ರಿಗಂತೂ ಒಂದ್ಸಲ ಕನ್ಸಿಸ್ಟೆನ್ಸಿ ಐತಿ. ಈ ಯಾರ ಮೇಲೆ ನಂಬಿಕೆ ಇಡ್ಲಿಕ್ಕರು ಈ ಬಡವನ ಮೇಲೆ ನಂಬಿಕೆ ಇಡ್ತಾರ. ಗೋಯಂಕ ಗೋಯಂಕ ಇವ್ರ ಮೇಲೆ ನಂಬಿಕೆ ಇಡ್ತಾರ. ಸೊ ಇವತ್ತು ಒಟ್ಟ ಪಂತ್ ಅವರು ಅಂದ್ರೆ ಇವ್ರು ಪಂತ್ ಅವ್ರು ಬಂದ್ರೆ ಲಘುಟ್ ಔಟ್ ಔಟ್ ಆಕಾರ. ಲಘುಟ್ ಔಟ್ ಆದ್ರೆ ಗೋಯಂಕ ಬೈತಾರು. ಗೋಯಂಕ ಕೈಲೇ ಬೈಸೋಂದಂಗ ಆಗಿರ್ಬಾರ್ದು, ಈ ಕಡೆ ಮ್ಯಾಚ್ ಮುಗಿದಿರ್ಬೇಕು. ಒಟ್ಟು ನನ್ನ ಮೇಲೆ ಏನು ಬಂದಿರಬಾರ್ದು. ಸೊ ಅಂತ ಸೇಫ್ ಹಾದಿ ಹಿಡ್ದಾರ ಇವತ್ತ ಪಂತ್ ಅವ್ರ. ಬ್ಯಾಟಿಂಗ್ ಬಂದಿಲ್ಲ, ಬೇಡ ಬೇಡ ನಮ್ ತೆಗ್ದನ ಬ್ಯಾಡ ಇವ್ರ ಜೋಡಿ ಐತಿ, ಬ್ಯಾಟಿಂಗ್ ಬಂದಿಲ್ಲ. ಸೊ ಎಲ್ಲ ಸೇರಿಸಿ ಇವ್ರು ಒಟ್ಟ ನೂರ ಅರವತ್ತು ರನ್ ಹೊಡಿತಾರ ಅಷ್ಟೇ ಸೇರಿ. ಗೊತ್ತ ಕೆ ನೀವು ಡೆಲ್ಲಿ ಟೀಮ್ ಇಂದ ನೂರ ಅರವತ್ತು ರನ್ ಹೊಡಿತಾರ ಅಂದ್ರೆ ಪಕ್ಕ ಸೋಲ್ತಿರ್ತ ಗೊತ್ತಿರುತ್ತೆ. ಆರ್ ಸೊ ಲೆಸ್ಟ್ ಸೊ ಹೋಪ್ ಅನ್ನೋರ್ ಬಂದಿರ್ತಾರೆ ಬೌಲಿಂಗ್ ಇಲಾಕ. ಕರುಣ್ ನಾಯರ ಮತ್ತು ಅಭಿಷೇಕ್ ಪೋರೆಲ್ ಬರ್ತಾರೆ. ಅಭಿಷೇಕ್ ಪೋರೆಲ್ ಅವರು ಸೆಕೆಂಡ್ ಫಿಫ್ಟಿ ಅಂತ I P ಎಲ್ದಾಗಿದ್ದು. ಸೊ ಸೂಪರ್ ಆಗಿ ಆಡ್ತಾರೆ. ಮೂವತ್ತಾರು ಬಾಲಿಗೆ ಐವತ್ತೊಂದು ರನ್ ಹೊಡಿತಾರೋ. ಸೊ ಇವರು ಕ್ಲಾಸಿ ಹಿಂಗ್ ಹೊಡೆದ್ರು ಇವತ್ತ. ಇವತ್ತು ಗೆಲ್ಲ ಒಂಥರ ಕಾರಣನ ಇವ್ರು ಅಂತ ಹೇಳ್ಬೇಕು. ನೂರ ಅರವತ್ತು ರನ್ನಾಗ ಐವತ್ತೊಂದು ರನ್ ಇವ್ರು ಒಬ್ರು ತೆಗಿತಾರೋ. ಈ ಕಡೆ ಕರುಣ್ ನಾಯರ್ it cut ತಿರುವಾಡ್ ಬಡಿತಿರ್ತಾರೋ, ಆದ್ರೆ ಒಂದ್ ಸ್ವಲ್ಪ ಮೂಮೆಂಟ್ ನಾಗ ಕಳ್ಕೊಂಡ್ಬಿಡ್ತಾರೆ. ಬ್ಯಾಡ್ ಸೆಲೆಕ್ಷನ್ ಆಫ್ ಶಾಟ್ ಅಂತ ಹೇಳ್ಬೇಕು. ಅದು ಮುಂದ್ ಬದ್ ಏಟ್ಲಕ್ ಹೋಗಾರೋ ಪ್ಯಾಡಿ ಬಡ್ ಸ್ಟಂಪಿಗೆ ಬಿಡ್ತೈತಿ. ಸೊ ಬ್ಯಾಡ್ ಲಕ್ ಅಂತ ಹೇಳ್ಬೇಕು. ಕರುಣ್ ನಾಯರ್ ಔಟ್ ಹಾಕೋರು. ಕರುಣ್ ನಾಯರ್ ಔಟ್ ಆಗಿಂದ ನಮ್ KL Rahul ಅವ್ರು ಬರ್ತಾರೆ. ಗೊತ್ತ ನಿಮ್ಗೆ, ನಮ್ KL Rahul ಅವ್ರು ಬಂದ್ರ ಪೂರಾ ಆಟ ಪ್ಯಾಚ್ ಹಚ್ಚಿ ಪೂರಾ ಮಂಗಳಾರತಿ ಆಡಿ ಮುಗಿಸಿ ಬರ್ತಾರೆ, ನಿಮ್ಗೆ ಗೊತ್ತಿರ್ತೈತಿ. ಸೊ ಅದ ದಗದ ಮಾಡ್ರಿ ಇವತ್ತ. ಏನ್ ಮಾಡಿಲ್ಲ ನಮ್ಮ KL Rahul ಅವರು. ಸೀದಾ ಬಂದ್ರು, ಕಾಯ್ಕೊಂಡ್ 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 ಆಡಿದ್ರು, ಹೊಡಿಬೇಕು ಬಾಲಿಗೆ ಹೊಡೆದ್ರು. ಮತ್ತ ಈ ಕಡೆ ಅಭಿಷೇಕ್ ಪುರೆಲ್ ಔಟ್ ಹಾಕೋರು. ಅವ್ರಕ್ಕಿಂತ ಮತ್ತೆ ಕರುಣ್ ನಾಯರ್ ಔಟ್ ಆಗಿದ್ರು. ಅಭಿಷೇಕ್ ಪುರೆಲ್ ಏನೈತಿ ಐವತ್ತೊಂದು ರನ್ ಹೊಡೆದ್ರು, ಇವರು ಔಟ್ ಹಾಕೋರು. ನೆಕ್ಸ್ಟ್ ಬಂದಿದ್ದು ಯಾರು? ಅಕ್ಷರ್ ಪಟೇಲ್, KL Rahul. So ಇದೇ ಜೋಡಿ ಮ್ಯಾಚ್ ಮುಗಿಸ್ಬಿಡ್ತೈತಿ. ನೂರ ಅರವತ್ತು ರನ್ ಕಾಂಜಿ ಪಿಂಜಿ ಯಾರು ಬೇಕಾ ಹೊಡಿತಾರ. ಅಂದ್ರ ಯಾ ನೂರ ಅರವತ್ತು ರನ್ ಎಂಥ ಟೀಮ್ ಬೇಕಾ ಹೊಡಿಲಾತೈತಿ ಈಗಿನ ಕಾಲದಾಗ ಅಂತೂ. Expect C S K sorry sorry six cut ಮಾಡಿದ ಸಿ ಎಸ್ ಕೆ. ಒಟ್ಟು ಯಾವ ಟೀಮ್ ಬೇಕಾದ್ರೆ ಹೊಡಿಲಾತೈತಿ. ನೂರ ಅರವತ್ತು ರನ್ ಚೇಸಿಂಗ್ ಒಳಗಂದ್ರೆ ಯಾವ ಟೀಮ್ ಬೇಕಾದ್ರೆ ಹೊಡಿತೈತಿ. ಸೊ ಹಂಗಾಗಿ ಇವತ್ತ ಮ್ಯಾಚ್ ಸೋತಾಯ್ತು ಎಲ್ ಎಸ್ ಜಿ. ಸೊ ಅವ್ರಿಗೆ ಮತ್ತೆ ಕಷ್ಟ ಐತಿ. ಐದು ಆರಾಗ ಅದಾರ ಕರೆ, ಇಂಥ ದೊಡ್ಡ ದೊಡ್ಡ ಟೀಮಿನ ಮುಂದೆ ಬೀಳತ್ತಾರ ಅಷ್ಟೇ ಕರೆ. ಜಿ ಟಿ ಅಂತ ಜಿ ಟಿ ಹೊಡಿತಾರ ಕರೆ ಎಲ್ ಎಸ್ ಜಿದವರು. ಈ ಡೆಲ್ಲಿ ಅವ್ರು ಹೊಡ್ಲಿಕ್ಕೆ ಆಗಲ್ತೈತಿ. ಸೊ ಡೆಲ್ಲಿ ಅವ್ರ ಅಂತ ಏನೈತಿ ಅಂತ ಅದು ಏನೈತಿ ಅನ್ನೋದು ಗೊತ್ತಾಗಲ್ತೈತಿ. ಏನೈತಿ ಅಂಥದ್ದು ಏನೈತಿ ಡೆಲ್ಲಿ ನಿಮ್ಮ ಅಂಥವ್ರ ಏನೈತಿ ಅನ್ನೋದು ಕೇಳೋ ಪರಿಸ್ಥಿತಿ ಬಂದೈತಿ ಈಗ I P ಎಲ್ದಾಗ. ಸೊ ಹನ್ನೆರಡು ಪಾಯಿಂಟ್ ಅದು ಇವರು. ಸೊ ಜಿ ಟಿ ಹನ್ನೆರಡು ಪಾಯಿಂಟು, ಡೆಲ್ಲಿ ಹನ್ನೆರಡು ಪಾಯಿಂಟು ಬಡದಾಡ್ಲತ್ತಾರು. ಅದ್ರೊಳಗೆ ನಾಳೆ match Mumbai S R H ಐತಿ. ಸೊ ಇವ್ರು ಯಾರು ಇವರು ಯಾರೊಳಗೆ ಯಾರು ಗೆದ್ರ ಅನ್ನೋಕೆ ಐತಿ. ಮುಂಬೈದವ್ರು ಗೆದ್ರ ಸ್ವಲ್ಪ ದಗದ್ ಬೇರೆ ಐತಿ. ಅದಕ್ಕೆ ಎಂಟು ಪಾಯಿಂಟ್ ಅವರು. ಸೊ ಮತ್ತೆ ಕನಿಪಿನ ಈಗ ಆಟದಾಗ ಮ ಕನಿಪಿನ ಆಟದಾಗ ಏನೈತಿ ಎಂಟು ಏನು ಹತ್ತಕ್ಕ ಪಾಯಿಂಟ್ ಮುಂಬೈದವರು. ಸೊ ಕನಿಪಿನ ಹತ್ತು ಪಕ್ಕ ಪಾಯಿಂಟ್ಸ್ ಬಲ್ದ ಮ್ಯಾಲ ಬರ್ತಾರ ಅವರು. ಈಗ ನೋಡು ಅದು ನಾಳೆ ಮ್ಯಾಚ್ನಾಗ ನಾಳೆ ನೋಡು. ಸೊ ನಮ್ಮ ಆರ್ ಸಿ ಬಿ ಹತ್ತಿ ಕಡೆ ಗೆಲ್ತಾರೆ, ಹನ್ನೆರಡು ಪಾಯಿಂಟ್ ಆಗಿ ನಮ್ಮೂರ್ ಮ್ಯಾಲ ಹೋಗೋರು ಸೆಕ್ಯೂರ್ ಮಾಡ್ಕೋತಾರು. ಸೊ ಅದ ಆಲತ್ತೀವಿ. ಸೊ ಇವತ್ತು ಡೆಲ್ಲಿ ಅವ್ರಿಗೆ ಗೆದ್ರು ಹನ್ನೆರಡು ಪಾಯಿಂಟ್ ಅದು. ಸೊ ಇಷ್ಟೇ ಇಷ್ಟ ಈ ವಿಡಿಯೋ ಇಲ್ಲಿ ಮುಗಿಸೋಣ. ಈ ವಿಡಿಯೋ ಇಷ್ಟ ಇದ್ರೆ ವಿಡಿಯೋ ಲೈಕ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ಕೊ. ಸೊ ಮತ್ತೆ ವಿಡಿಯೋ ಎಲ್ರಿಗೂ ನಮಸ್ಕಾರ.